Eyes open.
Eyes open.
Eyes close. 1, 2, 3.
Good morning everyone and welcome to Elite School Science Expo. Plants and other farmers for their working.
Anti-slip alarm detector, which will wake up you when we will be driving, and when you close your eyes and stay remains for 3 seconds, this buzzer will on and make you awake.
ಈಗ ಮಳೆಗಾಲದಲ್ಲಿ ಮಳೆ ಬಂದು ಸುಮ್ಮನೆ ಟೆರೆಸ್ ಮೇಲೆ ಹೆಂಗಿರೋ ಕೂತೆ ಕೂರುತ್ತೆ. ಈಗ ನಾವು ಅದನ್ನ ಚರಂಡಿಗೆ ಹೋಗೋದು ಬಿಟ್ಟು ಅದ್ರ ಬದಲು ಸ್ಟೋರ್ ಮಾಡಿಬಿಟ್ಟು ಪೈಪಿಂದ ಕನೆಕ್ಷನ್ ಕೊಟ್ಬಿಟ್ಟು ವಾಟರ್ ಸ್ಟೋರೇಜ್ ಟ್ಯಾಂಕರಿಗೆ ಹಾಕ್ಬಿಟ್ಟು ನಾವು ಬೇಕಾದ್ರೆ ನಮ್ಮ ಡೊಮೆಸ್ಟಿಕ್ ಪರ್ಪಸ್ಸಿಗೆ ನಾವು ನಮ್ಮ ಫಾರ್ಮಿಂಗು ಅಥವಾ ನಮ್ಮ ಮನೆ ಕೆಲಸ ಯಾವ್ದಾರ ಕೆಲಸಕ್ಕಾದ್ರೂ ಯೂಸ್ ಮಾಡ್ಬೋದು.
So what do we have here is an ionic thruster. It is one of a kind of satellite engine, we can say, or thruster. So
ನಮಸ್ತೆ ಎಲ್ಲರಿಗೂ. ನಮ್ಮ ಇವತ್ತಿನ ಎಲೈಟ್ ಶಾಲೆಯಲ್ಲಿ ಸೈನ್ಸ್ ಎಕ್ಸ್ಪೋ ಕಂಡಕ್ಟ್ ಮಾಡಿದ್ದೀವಿ. ಇದು ಕಂಡಕ್ಟ್ ಮಾಡಿರೋ ಉದ್ದೇಶ ಎಲ್ಲ ಮಕ್ಳಿಗೂ ಒಂದು ಎಕ್ಸ್ಪೆರಿಮೆಂಟ್ ಅವ್ರು ಎಕ್ಸಿಬಿಟ್ ಮಾಡಲಿ ಅಂತ. ಅವ್ರು ಏನು ಕಲಿತಿದ್ದಾರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಇವತ್ತು ಎಲ್ಲ ಮಕ್ಕಳು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಮಕ್ಳಿಗೂ ಒಂದು ಎಕ್ಸ್ಪೋಷರ್ ಸಿಗುತ್ತೆ. ಅದಲ್ಲದೆ ಇವತ್ತು ನಮ್ಮ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅವ್ರ ಮಕ್ಕಳನ್ನ ಎನ್ಕರೇಜ್ ಮಾಡಿ ಈ ಥರ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಕಂಡಕ್ಟ್ ಮಾಡಲಿಕ್ಕೆ. ಆಮೇಲೆ Science Expo is one of the major events of our Elite School of the academic year. So ಇದು ಮಾಡೋದ್ರಿಂದ ಮಕ್ಕಳಿಗೆ ನಾನು ಹೇಳ್ದಂಗೆ ಒಳ್ಳೆ ಎಕ್ಸ್ಪೋಷರ್ ಸಿಗುತ್ತೆ. ಅವ್ರು ಏನು ಕಲ್ತಿದ್ದಾರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಈವೆಂಟ್ ಸ್ಕೂಲ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And last but not the least, I would like to thank my dear children for working hard ಇವತ್ತಿನ ಸೈನ್ಸ್ ಎಕ್ಸ್ಪೆರಿಮೆಂಟ್ಗೋಸ್ಕರ, and for all the teachers and the parents support to make this a very successful event. Thank you.
Hearing a buzzing sound, and that buzzing sound is nothing but negative ions from this side are jumping to the positive copper ring to other side. At that time, air will be also getting attached to the particles and the air will also rush out of the nozzle. And if we keep our hand here, we can feel the air rushing out of it. So
ಇವತ್ತು ಎಲೈಟ್ ಶಾಲೆಯಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಏನು ಎಕ್ಸಿಬಿಷನ್ ಮಾಡಿದ್ದಾರೆ. ಈ ಮಕ್ಕಳು ಮಾಡಿರ್ತಕ್ಕಂಥ ಒಂದು ಇವೆಲ್ಲ ಪ್ರತಿಭೆ ನೋಡಿ ತುಂಬ ಖುಷಿಯಾಗುತ್ತೆ. ಒಂದೊಂದು ಒಂದು ರೀತಿ ವಿಭಿನ್ನವಾಗಿದೆ. ಎಲ್ಲ ಮಕ್ಕಳಲ್ಲೂ ಒಂದೊಂದು ರೀತಿ ಪ್ರತಿಭೆ ಕಂಡು ಬರ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೇರೆಂಟ್ಸ್ಗಳು ಭಾಗವಹಿಸಿದ್ದಾರೆ. ಒಂಥರ ಇದು ಹಬ್ಬದ ರೀತಿ ಅಂತ ನಮಗೆ ಭಾಸವಾಗ್ತದೆ.
So in first step larger impurities clean ಆಗುತ್ತೆ. ಇನ್ ಸೆಕೆಂಡ್ ಸ್ಟೆಪ್ ಅದಕ್ಕಿಂತ ಸ್ಮಾಲರ್ ಇಂಪ್ಯೂರಿಟೀಸ್, ಕಸ್ ಇಲ್ಲಿ ಸ್ಮಾಲ್ ಸ್ಟೋನ್ಸ್ ಇದೆ, ಆ ಇಂಪ್ಯೂರಿಟೀಸ್ ಕ್ಲೀನ್ ಆಗಿ here charcoals ಕಾಣಕ್ಕೆ it looks black, but ಇದು ಮೇನ್ ಪ್ರೋಸೆಸ್. ಇದಕ್ಕೆ ಇಂಪ್ಯೂರಿಟೀಸ್ನ ಕ್ಲೀನ್ ಮಾಡೋದ್ರಲ್ಲಿ ಇದು ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಅಟ್ the last cotton ಅಥವಾ ಟಿಶ್ಯೂ ಪೇಪರ್. ಈ ಟಿಶ್ಯೂ ಪೇಪರ್ ಅಂದರೆ ಸಿಕ್ಕಾಪಟ್ಟೆ ಮೈನ್ಯೂಟ್ ಇಂಪ್ಯೂರಿಟೀಸ್ನ ತನ್ನ ಒಳಗಡೆ ಕ್ಲೋಸ್ ಮಾಡ್ಕೊಂಬಿಟ್ಟು ಪ್ಯೂರ್ ವಾಟರ್ನ ಇಲ್ಲಿ ಕನ್ವೆ ಮಾಡುತ್ತೆ. ಇದು ಅಷ್ಟು ಪ್ಯೂರ್ ಇಲ್ಲದೆ ಇರ್ಬೋದು, ಬಟ್ ಟ್ವೈಸ್ ಆರ್ ಥ್ರೈಸ್ ನಾವು ಇದನ್ನು ಮಾಡೋದ್ರಿಂದ ನೀರು ನಮಗೆ ಪ್ಯೂರ್ ಸಿಗುತ್ತೆ.
ಅಲ್ಲಿ ಸೈನ್ಸ್ ಎಕ್ಸ್ಪೋ ನಡೀತಾ ಇದೆ. ನನ್ನ ಮಗಳು ಕೂಡ ಥರ್ಡ್ ಸ್ಟ್ಯಾಂಡರ್ಡ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಎಲ್ಲ ಮಕ್ಳುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಬ್ರಿಗಿಂತ ಒಬ್ರು ಚೆನ್ನಾಗಿದೆ. ನೋಡೋಕೆ ತುಂಬ ಖುಷಿ ಆಗ್ತಾ ಇದೆ. ಒಂಥರ ಫೆಸ್ಟ್ ಅನ್ನಿಸ್ತಾ ಇದೆ, ಯಾವುದೋ ಹಬ್ಬದ ರೀತಿ ಇದೆ ಸ್ಕೂಲಲ್ಲಿ. ಆ ಮಕ್ಳುಗಳನ್ನ ನೋಡೋದಕ್ಕೆ ಖುಷಿ ಆಗ್ತಾ ಇದೆ ಅವ್ರು ಮಾಡಿರೋದಕ್ಕೆ. ಪೇರೆಂಟ್ಸ್ ಎಫರ್ಟು ಕೂಡ ಅಷ್ಟೇ ಇರುತ್ತೆ. Is A very happy ಅಂತ ಹೇಳ್ಬೋದು. ಇದು ಮಾಡೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಒಬ್ಬರು ಮಕ್ಕಳು ಅಂತಲ್ಲ, ಎಲ್ಲ ಮಕ್ಳುಗಳ ಜೊತೆ ಟೀಚರ್ಸ್ ಕೂಡ ಅಷ್ಟೇ. ಮ್ಯಾನೇಜ್ಮೆಂಟ್ ಇದ್ದ ಒಂದು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಯಾವಾಗಲೂ ಸ್ಕೂಲಲ್ಲಿ ಇದೇ ಥರ ಇರುತ್ತೆ. ನಮಗೆ ತುಂಬ ಖುಷಿ ಆಗುತ್ತೆ ಯಾವಾಗಲೂ ನಮಗೆ ಓನಾಗಿ ಬಂದು ವಾಲಂಟಿಯರಾಗಿ ಇರೋದಕ್ಕೆ.
Venus, Earth, Mars, Jupiter, Saturn.
Science expo program ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಪೇರೆಂಟ್ಸು, ಟೀಚರ್ಸು ಎಲ್ಲ ಆ್ಯಕ್ಟಿವ್ ಆಗಿ ಮಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ಮಕ್ಕಳು ಅಷ್ಟೇ ತುಂಬ ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಆ ಮಕ್ಕಳು ಸಂತೋಷ ನೋಡ್ತಿದ್ರೆ ನಮಗೆ ಸಂತೋಷ ಆಗ್ತಾ ಇದೆ. ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದಾಗ ಪೇರೆಂಟ್ಸ್ಗೂ ತುಂಬ ಖುಷಿ ಆಗುತ್ತೆ. ಅದೇ ಥರ ಮೇಡಮ್ಗಳು ಸಹ ತುಂಬ ಕೋಪ್ರೇಟ್ ಮಾಡ್ತಿದ್ದಾರೆ. ನಮಗೆ ನೋಡಿ ತುಂಬ ಖುಷಿ ಆಯಿತು. ಪ್ರಿನ್ಸಿಪಾಲ್ ಕೋಪ್ರೇಟ್ ಅಷ್ಟೇ ಇದೆ ಮೇಡಮ್.
ತುಂಬ ಇನೋವೇಟಿವ್ ಆಗಿದೆ.
ತುಂಬ ಇನೋವೇಟಿವ್ ಆಗಿದೆ, ಕ್ರಿಯೇಟಿವ್ ಆಗಿ ಮಾಡ್ತಿದ್ದಾರೆ ಮಕ್ಕಳುಗಳೆಲ್ಲ.
ಕ್ಯೂರಿಯಾಸಿಟಿ ಇದೆ, ಚೆನ್ನಾಗಿದೆ. ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದಾರೆ.
ಕ್ಯೂರಿಯಾಸಿಟಿನೂ ತುಂಬ ಚೆನ್ನಾಗಿದೆ.
Very good morning to one and all. And today we have arranged a science expo in our school, and we are very happy for that. Many of the students have participated, and we have done the science expo to develop the scientific knowledge among the students. And many of the students have done lots of experiments, innovative things, all this. And we are very happy for this. In future also, we are going to conduct these type of exhibitions every year.